ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಮೊದಲಿಗೆ ಸಸ್ಯಾಮೃತ ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಗಿಡಮೂಲಿಕೆಗಳಿಂದ ತಯಾರಿಸಿದ ಅಮೃತಕ್ಕೆ ಸಮಾನವಾದ ದಿವ್ಯ ಔಷಧಿಗಳ ಆಗರವೇ ಸಸ್ಯಾಮೃತ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಿಂದಿನ ಎಲ್ಲ ವಿಡಿಯೋಗಳಲ್ಲೂ ತಿಳಿಸ್ತಾ ಬಂದಿದ್ದೇನೆ ಯಾವ ರೀತಿ ಮನೆ ಮದ್ದನ್ನು ಬಳಸಿ, ಗಿಡಮೂಲಿಕೆಗಳನ್ನು ಬಳಸಿ ನಮ್ಮ ಆಗ್ತಕ್ಕಂಥ ಆರೋಗ್ಯ ಸಮಸ್ಯೆನ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ಕೂಡ ಒಂದು ತುಂಬ ಅತ್ಯುತ್ತಮವಾದ ಮತ್ತು ತುಂಬ ನಿಯತ್ತಿನ ಪ್ರಾಣಿ, ತನ್ನ ಒಡೆಯನಿಗೋಸ್ಕರ ಪ್ರಾಣವನ್ನೇ ಕೊಡ್ತಕ್ಕಂಥ ಒಂದು ನಿಯತ್ತಿನ ಪ್ರಾಣಿ ಅಂತ ಹೇಳ್ಬೋದು. ಆ ಒಂದು ಪ್ರಾಣಿಯ ಬಗ್ಗೆ ಇವತ್ತು ಮಾತಾಡೋಣ. ನಾಯಿ. ಈ ನಾಯಿ ಅದನ್ನು ನಾವು ನಂಬಿ ಸಾಕಿದರೆ ಅದ್ರ ಪ್ರಾಣವನ್ನು ಕೂಡ ಆ ಒಡೆಯನಿಗೋಸ್ಕರ ಕೊಡುತ್ತೆ ಅಂತ ಒಂದು ನಿಯತ್ತಿಗೆ ಒಂದು ಹೆಸರುವಾಸಿಯಾದ ಒಂದು ಪ್ರಾಣಿ ಅಂತ ಅಂದರೆ ನಾಯಿ. ನಿಯತ್ತು ಅಂದರೆ ನಾಯಿ ಅಂತ. ಇದನ್ನು ನಾವು ಮನೆಯ ಒಬ್ಬ ಸದಸ್ಯನಂತೆ ನೋಡ್ಕೊಳ್ತೀವಿ, ಅಷ್ಟು ಮುದ್ದಾಗಿ ಸಾಕು ಪ್ರಾಣಿ. ನನ್ನ ಈಗಿನ ಒಂದು ನಾಗರಿಕ ಸಮಾಜದಲ್ಲಿ ಮನೆಯ ಒಳಗಡೆ ತಮ್ಮ ಬೆಡ್ರೂಮ್ನ ಒಳಗಡೆ ಅದಕ್ಕೊಂದು ಜಾಗವನ್ನು ಕೊಟ್ಟು ಸಾಕುವಂಥ ಒಂದು ಪರಿಪಾಠ ಈಗ ನಾವು ನೋಡ್ತಾ ಇದ್ದೀವಿ. ಮತ್ತು ಮಿಲ್ಟ್ರಿನಲ್ಲಿ, ಸೇನಾಪಡೆಯಲ್ಲಿ ನಾಯಿನ ಒಬ್ಬ ಸೈನಿಕನಿಗಿಂತ ಹೆಚ್ಚಾಗಿ ಟ್ರೈನಿಂಗ್ ಕೊಟ್ಟು ಅದನ್ನು ಸಾಕಿರ್ತಾರೆ, ಬೆಳೆಸಿರ್ತಾರೆ ಮತ್ತು ಸೈನ್ಯದಲ್ಲಿ ಇಟ್ಕೊಂಡಿರ್ತಾರೆ. ಶತ್ರುಗಳನ್ನು ಕಂಡುಹಿಡಿಯಲು, ಶತ್ರುಗಳು ಹುದುಗಿಟ್ಟಿರ್ತಕ್ಕಂಥ ಈ ಸ್ಫೋಟಕ ವಸ್ತುಗಳನ್ನು ಕಂಡುಹಿಡಿಯುವುದಕ್ಕೆ ಅದನ್ನು ಟ್ರೈನಪ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಇಂತೆಲ್ಲ ಒಂದು ವಿಶಿಷ್ಟವಾದ ನಿಯತ್ತಿನ ಗುಣ ಇರ್ತಕ್ಕಂಥ ಪ್ರಾಣಿ ಅಂದರೆ ನಾಯಿ. ಸ್ನೇಹಿತರೆ, ಈ ನಾಯಿ ಕಚ್ಚಿದ್ರೆ ನಿಮಗೆಲ್ಲರಿಗೂ ಗೊತ್ತು. ಸೊ ತುಂಬ ಸಮಸ್ಯೆ ಆಗುತ್ತೆ ನಾಯಿ ಕಚ್ಚಿದರೆ, ಮತ್ತು ಭಯ ಏನಾಗುತ್ತೋ ಅಂತ ಭಯ ನಮ್ಮನ್ನು ಕಾಡ್ತಾ ಇರುತ್ತೆ. ಈ ನಾಯಿ ಕಚ್ಚಿದಾಗ ನಾವು ಮನೆಯಲ್ಲೇ ಮನೆ ಮದ್ದನ್ನು ಮಾಡಿಕೊಂಡು ಅದು ಕಚ್ಚಿರ್ತಕ್ಕಂಥ ಆ ನಂಜು ವಿಷ ನಮ್ಮ ದೇಹದಿಂದ ಹೊರಭಾಗಕ್ಕೆ ಹೋಗಬೇಕು, ನಮಗೆ ಆ ದೇಹಕ್ಕೆ ಹತ್ತಬಾರ್ದು ವಿಷ ಅನ್ನೋದಕ್ಕೆ ಒಂದು ಸುಲಭವಾದ ಒಂದು ಮನೆಮದ್ದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾಯಿ ಕಚ್ಚಿದಾಗ ಮಾಡಬೇಕಾಗಿರೋ ಮೊದಲ ಕೆಲಸ ಇಷ್ಟೇ. ನಾಯಿ ಕಚ್ಚಿರುವಂಥ ಜಾಗವನ್ನು ನೀರಿನಿಂದ ಸೋಪನ್ನು ಹಾಕಿ ಚೆನ್ನಾಗಿ ತೊಳಿಬೇಕು. ಒಂದು 3-4 ಸರಿ ತೊಳಿಬೇಕು ಚೆನ್ನಾಗಿ. ಅದು ತೊಳೆದಾದ್ಮೇಲೆ ಕೈನೂ ಕೂಡ ಚೆನ್ನಾಗಿ ತೊಳ್ಕೊಬೇಕು ಸೋಪ್ ಹಾಕಿ. ಒಂದು 3-4 ಸರಿ ತೊಳಿಬೇಕು, ಇಮ್ಮಿಡಿಯೇಟ್ ತೊಳಿಬೇಕು, ಆ ಕ್ಷಣದಲ್ಲೇ ತೊಳಿಬೇಕು. ಅದಾದಮೇಲೆ ಒಂದು ಬಟ್ಟೆನಲ್ಲಿ, ತೆಳ್ಳಗಿರತಕ್ಕಂಥ ಬಟ್ಟೆನಲ್ಲಿ ಒರೆಸ್ಬೇಕು. ಒರೆಸಾದ್ಮೇಲೆ ಏನು ಮಾಡಬೇಕಂತ ಅಂದರೆ, ನಿಮ್ಮ ಅಕ್ಕಪಕ್ಕ ಸಮೀಪದಲ್ಲಿ ಏನಾದರೂ ಉತ್ತರಾಣಿ ಗಿಡ, ನಿಮ್ಮ ಸಮೀಪದಲ್ಲಿ ಉತ್ತರಾಣಿ ಗಿಡ ಇದ್ದರೆ ಆ ಉತ್ತರಾಣಿ ಗಿಡದ ಎಲೆಗಳನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಶುದ್ಧವಾದ ನೀರಿನಲ್ಲಿ ತೊಳಿಬೇಕು. ಶುದ್ಧವಾದ ನೀರಿನಲ್ಲಿ ಚೆನ್ನಾಗಿ ತೊಳೆದು ಅದನ್ನು ಕುಟ್ಟಿ, ಕುಟಾಣಿಯಿಂದನ ಕಲ್ಲಿಂದನ ಶುದ್ಧವಾಗಿರತಕ್ಕಂಥ ಜಾಗದಲ್ಲಿ ಕುಟ್ಟಿ ಅದನ್ನು ಆ ಕ್ಷಣದಲ್ಲಿ ಕಟ್ಟಬೇಕು. ಆ ಕ್ಷಣದಲ್ಲಿ ಅದನ್ನು ಕಟ್ಟಬೇಕು ಆ ಜಾಗಕ್ಕೆ. ಅಥವಾ ಅದು ಸಿಕ್ಕಿಲ್ಲ ಅಂತ ಅಂದ ಕ್ಷಣದಲ್ಲಿ ನೀವೇನು ಮಾಡಬೇಕಂದ್ರೆ, ಇದು ಹೊಲಗದ್ದೆಗಳಲ್ಲಿ ಮತ್ತು ನಾವು ಮನೆಯಿಂದ ಹೊರಗಡೆ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಕಚ್ಚಿದರೆ ನೀವು ಉತ್ತರಾಣಿ ಗಿಡವನ್ನು ಹುಡುಕಿ, ಅದು ತುಂಬ ಅನೇಕ ರಸ್ತೆ ಬದಿಗಳಲ್ಲಿ ಅತಿ ಹೆಚ್ಚಾಗಿ ಹೇರಳವಾಗಿ ಸಿಗ್ತಕ್ಕಂಥ ಗಿಡ. ಮತ್ತು ಮನೆ ಹತ್ರ ಕಚ್ಚಿದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನಾವು ಅಡುಗೆಗೆ ಬಳಸ್ತಕ್ಕಂಥ ಈರುಳ್ಳಿ, ಆನಿಯನ್ ಅಂತ ಏನು ಹೇಳ್ತೀವಿ, ಈರುಳ್ಳಿನ ತಗೊಳ್ಳಿ. ಈರುಳ್ಳಿನ ತೆಗೆದುಕೊಂಡು ಅದರ ಜೊತೆಗೆ ಜೇನುತುಪ್ಪ, ಶುದ್ಧವಾದ ಜೇನುತುಪ್ಪ, ಅದು ಎರಡನ್ನು ಮಿಕ್ಸ್ ಮಾಡಿ ರಸ ಮಾಡಬೇಕು. ಅಂದರೆ ಕೆಚ್ಚಬೇಕು, ಹಾಕಿ ಚೆನ್ನಾಗಿ ಕೆಚ್ಚಿ ಅದ್ರ ರಸ ಬರೋ ಥರ ಆದರೆ, ಈರುಳ್ಳಿ ರಸ ಬರೋ ಥರ ಆದರೆ ಅದರ ಜೊತೆಗೆ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ ಅದನ್ನು ಕೂಡ ಕಟ್ಬೋದು. ಸೊ ಅದನ್ನು ಕಟ್ಟಿದ್ರೂ ಕೂಡ ನಂಜು ಶಮನವಾಗುತ್ತೆ. ಮತ್ತು ಹೊಟ್ಟೆಗೆ ಏನು ಸೇವಿಸ್ಬೇಕಂತ ಅಂದರೆ ಈ ನಾಯಿ ಕಚ್ಚಿರೋರಿಗೆ ಆಲೋವೆರಾ, ಲೋಳೆ ರಸ ಸಾಮಾನ್ಯವಾಗಿ ಎಲ್ಲರ ಮನೆ ಅಂಗಳದಲ್ಲಿ ಮತ್ತು ನೀರು ಹರಿತಕ್ಕಂಥ ಜಾಗದಲ್ಲಿ ಸೊ ನಗರ ಪ್ರದೇಶದಲ್ಲಿ ತುಂಬ ಕಾಣ್ತೀವಿ, ಎಲ್ಲರ ಮನೆ ಮುಂದೆ ಒಂದು ಪಾಟಲ್ಲಿ ಒಂದು ಲೋಳೆ ಸರ ಇದ್ದೇ ಇರುತ್ತೆ. ಈ ಲೋಳೆ ಸರವನ್ನು ಒಂದು 3 ಇಂಚು ಮಾತ್ರ ಕಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಇಂಥ ಔಷಧಿ ಗಿಡಗಳನ್ನು ಒಂದೊಂದು ಎಲೆಯನ್ನು ಒಂದೊಂದು ದಳವನ್ನು ಸಂಪೂರ್ಣವಾಗಿ ಕತ್ತರಿಸದೆ ಅದರ ಒಂದು 3 ಇಂಚನ್ನು ಮಾತ್ರ ಕತ್ತರಿಸಿ, ಅದನ್ನು ಕತ್ತರಿಸಿ ಆದಮೇಲೆ ಮೇಲ್ಗಡೆಯನ್ನು ಆ ಸಿಪ್ಪೆಯನ್ನು ತೊಳೆದು ನಂತರ ಆ ಹಸಿರು ಸಿಪ್ಪೆಯನ್ನು ಒರಿಬೇಕು. ಒರೆದಾದ್ಮೇಲೆ ಅದರ ಒಳಗಡೆ ಇರ್ತಕ್ಕಂಥ ಆ ತಿರುಳನ್ನು ಪೇಸ್ಟ್ ಮಾಡ್ಕೋಬೇಕು. ಅದರ ಒಳಗಡೆ ಇರ್ತಕ್ಕಂಥ ತಿರುಳನ್ನು ಈ ಪೇಸ್ಟ್ ಮಾಡಿದರ ಜೊತೆಗೆ ತುಪ್ಪ, ನಮ್ಮ ಮನೆಯಲ್ಲೇ ಇರ್ತಕ್ಕಂಥ ಹಸುವಿನ ತುಪ್ಪ ಇದ್ದರೆ ನಾವು ತುಂಬ ಒಳ್ಳೆಯದು. ತುಪ್ಪವನ್ನು ಸೇರಿಸಬೇಕು. ಮತ್ತು ಅದರ ಜೊತೆಗೆ ಸೈಂಧವ ಲವಣವನ್ನು ಸೇರಿಸಬೇಕು. ಲೋಳೆ ಸರ, ತುಪ್ಪ ಮತ್ತು ಸೈಂಧವ ಲವಣ ಇಷ್ಟನ್ನು ಸೇರಿಸಿ ಒಂದು 3ರಿಂದ 4 ದಿವಸ ನಾವು ಹೊಟ್ಟೆಗೆ ಇದನ್ನು ಸೇವಿಸಬೇಕು. ಇದರಿಂದ ಆ ಹೊಟ್ಟೆನಲ್ಲಿ ಏನು ದೇಹಕ್ಕೆ ನಂಜು ಅಂಟಿದರೆ ಆ ನಂಜು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇಷ್ಟನ್ನು ನಾವು ಸಂಪೂರ್ಣವಾಗಿ ಚಾಚು ತಪ್ಪದನೆ ಮಾಡಿದ್ರೆ ಸ್ನೇಹಿತರೆ, ನಾಯಿ ಕಚ್ಚಿರ್ತಕ್ಕಂಥ ಆ ಒಂದು ಸಮಸ್ಯೆಯಿಂದ ಮುಕ್ತರಾಗ್ಬೋದು, ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ನಾನು ಹೇಳಿರ್ತಕ್ಕಂಥ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಮಾಡಬೇಕಾಗಿರೋದು ಇಷ್ಟೇ. ನಾಯಿ ಕಚ್ಚಿದಾಗ ತಕ್ಷಣ ಒಂದು 4-5 ಸಾರಿ ಶುದ್ಧವಾದ ನೀರಿನಿಂದ ಚೆನ್ನಾಗಿ ತೊಳಿಬೇಕು. ಸೋಪನ್ನು ಹಾಕಿ ತೊಳಿಬೇಕು. ಒಂದು 4ರಿಂದ 5 ಸಾರಿ ತೊಳಿಬೇಕು ಸೋಪನ್ನು ಹಾಕಿ ಹಾಕಿ. ಅದಾದ ನಂತರ ಬಟ್ಟೆಯಿಂದ ಒರೆಸ್ಬೇಕು. ಮನೆಯ ಹೊರಭಾಗದಲ್ಲಿ ಅಂದರೆ ಹೊಲಗದ್ದೆಗಳ ಬದಿನಲ್ಲಿ ಕಚ್ಚಿದರೆ ಅಲ್ಲೇ ಸಿಗ್ತಕ್ಕಂಥ ಉತ್ತರಾಣಿ ಗಿಡವನ್ನು ತೆಗೆದುಕೊಂಡು ಅದರ ಎಲೆಗಳನ್ನು ಚೆನ್ನಾಗಿ ತೊಳೆದು ಕುಟ್ಟಿ ಜಜ್ಜಿ ಅದನ್ನು ಕಟ್ಟಿ, ಮತ್ತು ಮನೆ ಅಂಗಳದಲ್ಲಿ ಏನಾದರೂ ಕಚ್ಚಿದರೆ ಮನೆಯ ಒಳಭಾಗದಲ್ಲಿ ಇರ್ತಕ್ಕಂಥ ಈರುಳ್ಳಿ ಮತ್ತು ಜೇನುತುಪ್ಪ ಎರಡನ್ನು ಚೆನ್ನಾಗಿ ಜಜ್ಜಿ ಮಿಶ್ರಣ ಮಾಡಿ ಅದನ್ನು ಕಟ್ಬೋದು. ಹೊಟ್ಟೆಗೆ ಸೈಂಧವ ಲವಣ, ತುಪ್ಪ, ಹಸು ಮತ್ತು ಹಸುವಿನ ತುಪ್ಪ, ತುಪ್ಪ ಅಂದರೆ ಹಸುವಿನ ತುಪ್ಪ ಮತ್ತು ಲೋಳೆ ಸರ, ಈ ಮೂರನ್ನು ಮಿಶ್ರಣ ಮಾಡಿ 3ರಿಂದ 4 ದಿವಸ ಹೊಟ್ಟೆಗೆ ಸೇವಿಸಬೇಕು. ಇಷ್ಟನ್ನು ಮಾಡೋದ್ರಿಂದ ನಾಯಿ ಕಚ್ಚಿರ್ತಕ್ಕಂಥ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಮ ಸಂಪೂರ್ಣವಾಗಿ ಅರ್ಥವಾಗಿದ್ದರೆ, ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.